ಹೇಗೆ ಕಾಣ್ತಾ ಇದೆ ನೋಡಿ ಕೃಷ್ಣ. ತುಂಬ ಕಡಿಮೆ ಬೆಲೆಗೆ ತಗೊಂಡಿದ್ದು. ಎರಡು ಹೂವಿಂದ 150 ರೂಪಾಯಿ ಕೊಟ್ಟೆ. ಚಿಕ್ಕ ನಾವೆಲ್ಲರಿ ಪ್ಲಾನ್ ಅಂತೂ ಫ್ಲಾಪ್ ಆಗೋ ಥರ ಇದೆ, ಯಾಕಂದ್ರೆ ಅದು ಕೂತ್ಕೊಳ್ತಾ ಇಲ್ಲ ಸರಿಯಾಗಿ. ಕೃಷ್ಣನ್ಗೆ ಅಂತಾನೆ ಹೇಳಿ ಜಾಗ ಮಾಡಿಸಿಟ್ಟಿದ್ದೆ. ಮೀಶೋಯಿಂದ ಒಂದೆರಡು ಪ್ರಾಡಕ್ಟ್ ತರಿಸಿದ್ದೆ. ಅದನ್ನ ಬೆಳಗ್ಗೆ ಹೊತ್ತು ಎಳೆ ಬಿಸಿಲು ಬರುತ್ತೆ, ಮೂಲೆಗಳೆಲ್ಲ ಖಾಲಿ ಇದ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ. ಎಲ್ರಿಗೂ ನಮಸ್ಕಾರ, Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಬನ್ನಿ, ಇವತ್ತು ಮೀಶೋಯಿಂದ ಒಂದೆರಡು ಪ್ರಾಡಕ್ಟ್ ತರಿಸಿದ್ದೆ, ಅದು ನಿಮಗೆ ತೋರಿಸ್ತಾ ಇದ್ದೀನಿ ಏನು ಅಂತ, ಹೇಗಿದೆ ಅಂತ ಹೇಳಿ. ಏನಂದರೆ ಫ್ಲವರ್ ವಾಸ್ನ ತರಿಸ್ಕೊಂಡಿದ್ದೆ. ಮೊದಲೆಲ್ಲ ಇಂಥದಕ್ಕೆಲ್ಲ ನಾನು ಜಾಸ್ತಿ ಇನ್ವೆಸ್ಟ್ ಮಾಡ್ತಾ ಇರಲಿಲ್ಲ. ಈಗೇನಂದರೆ ಮನೆ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಮೂಲೆಗಳೆಲ್ಲ ಖಾಲಿ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಕೆಲವೊಂದಷ್ಟು ಐಟಮ್ನ ಮಾತ್ರ ತರಿಸ್ಕೊಂಡಿದ್ದೀನಿ. ಯಾವುದು ಬೇಕು ಎಷ್ಟು ಬೇಕೋ ಅಷ್ಟು ಮಾತ್ರನೇ ನಾನು ತರಿಸ್ಕೊಂಡಿರೋದು. ಇಂಥದಕ್ಕೆಲ್ಲ ಇನ್ವೆಸ್ಟ್ ಮಾಡೋದಕ್ಕೆ ನನಗೂ ಕೂಡ ಇಷ್ಟ ಆಗೋದಿಲ್ಲ. ಈ ರೀತಿ ಪ್ಲ್ಯಾಂಟ್ಸ್ ಆದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಒಂದು ರೀತಿ ನ್ಯಾಚುರಲ್ ಆಗು ಇರುತ್ತೆ, ಒಳ್ಳೆ ಗಾಳಿ ಬರುತ್ತೆ, ಮನೇಲಿ ಒಂದು ರೀತಿ ಪಾಸಿಟಿವ್ ವಾತಾವರಣ ಕೂಡ ಇರುತ್ತೆ. ಹಾಗಾಗಿ ಈ ರೀತಿ ಪ್ಲ್ಯಾಂಟ್ಸ್ಗಳೆಲ್ಲ ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ. ಬೆಳಗ್ಗೆ ಹೊತ್ತು ಎಳೆ ಬಿಸಿಲು ಬರುತ್ತೆ, ಚೆನ್ನಾಗಿದೆ. ಹಾಗಾಗಿ ಒಂದು ಎರಡು ಕಡೆ ಈ ರೀತಿ ಪ್ಲ್ಯಾಂಟ್ಸ್ ಇಟ್ಟಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಎರಡು ಕಡೆ ಫ್ಲವರ್ ವಾಸ್ ಏನಾದರೂ ಇಡೋಣ ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ಇವತ್ತು ಅದನ್ನು ಅರೇಂಜ್ ಮಾಡ್ತಾ ಇದ್ದೀನಿ, ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ಮತ್ತು ಇಲ್ಲಿ ಒಂದು ಕೃಷ್ಣ, ಈ ಕೃಷ್ಣ ನನಗೆ gift ಬಂದಿದ್ದು, ಯಾರು ತಂದ್ಕೊಟ್ಟಿದ್ದು, ಯಾವತ್ತು ತಂದ್ಕೊಟ್ರು, ಮತ್ತು ಈ ಕೃಷ್ಣನ ಎಲ್ಲಿ ಇಡಬೇಕು ಯೋಚನೆ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಎಲ್ಲನೂ ಕೂಡ ತಿಳಿಸಿದ್ದೀನಿ, ವಿಡಿಯೋನ ಕೊನೆ ತನಕ ನೋಡಿ.
ಮನೆ ನಾನಂತೂ ಯೋಚನೆ ಮಾಡಲ್ಲ.
ಏ, ತುಂಬಾ ಚೆನ್ನಾಗಿದೆ, thank you. Super ಆಗಿದೆ.
ಮಮ್ಮಿ, ಹಂಗೆ ನಿಂತ್ಕೋ, ನಿಂತ್ಕೋ.
ಇವರು ನಮ್ಮನೆ ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಂಥವ್ರು, ನಮ್ಮನೆ ಪ್ಲ್ಯಾನಿಂಗನ್ನು ಮಾಡಿದಂಥವ್ರು, HR construction ಗ್ರೂಪ್ನವರು. ನಮಗೆ ರಿಲೇಟಿವ್ ಕೂಡ ಆಗಬೇಕು, ಹೇಮಾ ಅಂತ ಇವ್ರ ಹೆಸರು. ನಾನಿಲ್ಲಿ TV unit ಎಲ್ಲ ಮಾಡುವಾಗ ಇಂತಿಂಥ ಜಾಗದಲ್ಲಿ ಇಂತಿಂಥ ವಸ್ತುಗಳನ್ನ ಇಟ್ಕೋಬೇಕು ಅಂತೆಲ್ಲ ನಾನು ಅವ್ರ ಹತ್ರ ಡಿಸ್ಕಸ್ ಮಾಡ್ತಾ ಇದ್ನಲ್ಲ, ಅದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ನನಗಿವತ್ತು ಈ ಕೃಷ್ಣನ ತಂದ್ಕೊಟ್ಟಿದ್ದಾರೆ. ಅವರು ಕೃಷ್ಣ ಜನ್ಮಾಷ್ಟಮಿಗೆ ತಂದ್ಕೊಡ್ಬೇಕು ಅಂತ ಹೇಳಿ ತಂದು ಇಟ್ಕೊಂಡಿದ್ರಂತೆ. ಬಟ್ ಅವ್ರಿಗೆ ಅಲ್ಲಿಂದ ಬರೋದಕ್ಕಾಗಲಿಲ್ಲ, ಪಾಪ ತುಂಬ ಬ್ಯುಸಿ ಇದ್ದಾರೆ, ಸಿಕ್ಕಾಪಟ್ಟೆ ಪ್ರಾಜೆಕ್ಟ್ ಎಲ್ಲ ನಡೀತಾ ಇದೆ. ಹಾಗಾಗಿ ಇವತ್ತು ಕರೆದಿದ್ದೆ ನಾನು ಅವರನ್ನು, ಬನ್ನಿ ಇವತ್ತು ಪೂಜೆ ಇತ್ತಲ್ಲ ಊಟಕ್ಕೆ ಬನ್ನಿ ಅಂತ ಕರೆದಿದ್ದೆ. ಹಾಗಾಗಿ ಇವತ್ತು ಕೃಷ್ಣನ್ ಕೊಡೋ ಸಲುವಾಗಿ ಅಷ್ಟು ದೂರದಿಂದ ಬಂದಿದ್ದಾರೆ. ಅವರಿರೋದು ದೇವನಹಳ್ಳಿ ಹತ್ರ.
ಅಲ್ಲಿಂದ ರಾಮೋಹಳ್ಳಿಗೆ ಹೆಚ್ಚು ಕಡಿಮೆ 60-70 ಕಿಲೋಮೀಟ್ರ್ ಆಗುತ್ತೆ. ನನಗೋಸ್ಕರ ಬಂದಿದ್ದಾರೆ ಈ gift ಕೊಡೋ ಸಲುವಾಗಿ. ತುಂಬಾ ಖುಷಿಯಾಯಿತು. ನಾನು ಅವ್ರ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಸೈಟ್ ಮೆಜರ್ಮೆಂಟಿಗೆ ತಕ್ಕ ಹಾಗೆ ಏನಾದರೂ ಪ್ಲ್ಯಾನಿಂಗ್ ಮಾಡಿಸ್ಬೇಕು ಅಂತಿದ್ರೆ ಖಂಡಿತ ತುಂಬ ಬ್ಯೂಟಿಫುಲ್ಲಾಗಿ ವಾಸ್ತು ಪ್ರಕಾರ ಪ್ಲ್ಯಾನಿಂಗ್ ಮಾಡಿಕೊಡ್ತಾರೆ. ನಮ್ಮ ಮನೆ ಕನ್ಸ್ಟ್ರಕ್ಷನ್ ಆದಮೇಲೆ ಅವ್ರಿಗೆ ಒಳ್ಳೆ ರೀತಿ ರೆಸ್ಪಾನ್ಸ್ ಬರ್ತಾ ಇದೆ ಅಂತ ಹೇಳಿ ಆ ಖುಷಿಗೆ ಈ ಗಿಫ್ಟನ್ನು ನನಗೆ ಕೊಟ್ಟಿದ್ದಾರೆ. ತುಂಬ ಖುಷಿಯಾಯಿತು ಅವ್ರ ಕೈಯಾರೆ ಈ gift ನನಗೆ ಸಿಕ್ಕಿದ್ದು.
ತುಂಬ ದಿನದಿಂದ ಕಾಯ್ತಾ ಇದ್ದೆ. ಅಲ್ಲದೆ ನಾವು ಈ ಮನೇಲಿ TV unit ಮಾಡಿಸುವಾಗಲೂ ಕೂಡ ಅಷ್ಟೇ ಕೃಷ್ಣನಿಗೆ ಅಂತಲೇ ಹೇಳಿ ಜಾಗ ಮಾಡಿಸಿಟ್ಟಿದ್ದೆ. ಆಗಿಂದನೂ ಹುಡುಕ್ತಾ ಇದ್ದೆ ನಾನು ಕೃಷ್ಣನ್ ತೊಗೋಬೇಕು ಅಂತ. ಆದರೆ ನನ್ನ ಆಸೆ ಅರ್ಥ ಮಾಡಿಕೊಂಡು ನನಗೆ gift ಕೊಟ್ಟಿದ್ದಾರೆ. ಇದನ್ನೆಲ್ಲ ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಅಥವಾ ನಾನು ಇಟ್ಟಿರುವಂಥ ಪ್ಲೇಸಲ್ಲಿ ಸೆಟ್ ಆಗ್ತಾ ಇದೆಯಾ ಇಲ್ವಾ ಅಂತ ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ? ಈ ಥರ ಬಂದಿದೆ. ಇದು ಮೆಟಲ್ಲೇನೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ಆದರೆ ಈ ಸ್ಟ್ಯಾಂಡ್ ಒಂದು ಇಷ್ಟ ಆಗಲಿಲ್ಲ. ನೋಡೋಣ, ಅರೇಂಜ್ ಮಾಡಬೇಕು.
ಈ ಪ್ರಾಡಕ್ಟ್ನ ಮೀಶೋಯಿಂದ ತರಿಸ್ಕೊಂಡಿದ್ದು. ನಾನು ಹೆಚ್ಚಾಗಿ ಯಾವುದನ್ನು ಕೂಡ ಆನ್ಲೈನ್ ಶಾಪಿಂಗ್ ಮಾಡೋದಕ್ಕೆ ಹೋಗೋದಿಲ್ಲ. ಈ ಮನೆಗೆ ಬಂದಮೇಲೆ ಕೆಲವೊಂದು ವಸ್ತುಗಳನ್ನ ಮಾತ್ರ ತೊಗೊಂಡಿದ್ದೀನಿ. ಹೆಚ್ಚಾಗಿ ಅಂಗಡಿಗೆ ಹೋಗಿ ನಮ್ಗೆ ಯಾವುದು ಬೇಕೋ ಅದನ್ನು ನೋಡಿ ತೊಗೊಳ್ಳೋದೇ ಒಳ್ಳೆಯದು ಅನಿಸುತ್ತೆ. ಯಾಕಂದರೆ ಈ ರೀತಿ ಆನ್ಲೈನಲ್ಲಿ ಶಾಪಿಂಗ್ ಮಾಡೋದು, ಅದು ಇಷ್ಟ ಆಗಿಲ್ಲ ಅಂದರೆ ಮತ್ತೆ ರಿಟರ್ನ್ ಕಳಿಸೋದು, ಇದೆಲ್ಲ ಯಾಕೋ ನನಗೆ ಇಷ್ಟನೇ ಆಗೋದಿಲ್ಲ. ಇಲ್ಲೂ ಕೂಡ ಅಷ್ಟೇ, ಈ ಎರಡು ವಾಸ್ನ ತರಿಸ್ಕೊಂಡೆ. ಬಟ್ ಒಂದು ಚೆನ್ನಾಗಿದೆ, ಇನ್ನೊಂದು ಚೆನ್ನಾಗಿಲ್ಲ. ಇದ್ರ ಕಾಲುಗಳು ನೋಡಿ, ಇದು ಸ್ಟಿಫಾಗಿ ಚೆನ್ನಾಗಿ ಕುತ್ಕೊಳ್ತು, ಆದರೆ ಇನ್ನೊಂದು ಸ್ವಲ್ಪ ಲೂಸ್ ಇದೆ. ರೇಟು ತುಂಬಾ ಕಡಿಮೆ ಇತ್ತು, 270 ಅಥವಾ 300 ಒಳಗಡೆನೇ ಇತ್ತು ಇದ್ರ ರೇಟು. ಹಾಗಾಗಿ ನೋಡೋಣ ಹೇಗೆ ಬರುತ್ತೆ ಅಂತ ತರಿಸ್ಕೊಂಡೆ. ಐಟಮ್ ತುಂಬಾ ಚೆನ್ನಾಗಿದೆ, ಆದರೆ ಈ ಒಂದು ಸ್ಟ್ಯಾಂಡ್ ಮಾತ್ರ ಒಂದು ಚೆನ್ನಾಗಿದೆ, ಇನ್ನೊಂದು ಸ್ವಲ್ಪ ಲೂಸ್ ಇದೆ. ಅದನ್ನು ಹೇಗಾದರೂ ಸರಿ ಮಾಡಿ ಹಾಕಬೇಕು. ನಾನು ಟ್ರೈ ಮಾಡ್ತಾಯಿದ್ದೀನಿ. ಫೈನಲಿ ಅದನ್ನು ರೆಡಿ ಮಾಡಿದ್ದೀನಿ. ಈಗ ಇದಕ್ಕೆ ಫ್ಲವರ್ಸ್ನ ಅರೇಂಜ್ ಮಾಡಬೇಕು.
ಎರಡರಲ್ಲಿ ಯಾವ್ದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನನಗೆ ಇದು ವೈಟ್ ಫ್ಲವರ್ ಅಷ್ಟು ಸೂಟ್ ಆಗ್ತಾ ಇಲ್ಲ, ಬಟ್ ಚೆನ್ನಾಗಿದೆ, ತರಿಸ್ಬಿಟ್ಟಿದ್ದೀನಿ. ಇದನ್ನು ಯೆಲ್ಲೋ ಕಲರ್ ತರಿಸ್ಕೊಂಡಿದ್ರೆ ತುಂಬ ಚೆನ್ನಾಗಿತ್ತು ಅನ್ಸುತ್ತೆ. ಇಲ್ದಿದ್ರೆ ಬರೀ ಗ್ರೀನ್ ಕಲರ್ ಎಲೆಗಳ ಥರ ತರಿಸಿದ್ರು ಚೆನ್ನಾಗಿರ್ತಿತ್ತೇನೋ. ನಾನು ಇದನ್ನ ಈಶಾನ್ಯ ಮೂಲೆಯಲ್ಲಿ ಇಡಬೇಕು ಅನ್ಕೊಂಡಿದ್ದೀನಿ. ಮೇಲ್ಗಡೆ ಸೆಕೆಂಡ್ ಫ್ಲೋರ್ ಮತ್ತೆ ಥರ್ಡ್ ಫ್ಲೋರಲ್ಲಿ ಈಶಾನ್ಯ ಮೂಲೆಯಲ್ಲಿ ಇಡಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ನವಿಲ್ಗರಿನೂ ಸೇರಿಸಿಡೋಣ. ಮತ್ತೆ ಇದು ಸೂರ್ಯಕಾಂತಿ ಹೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬಾ ಕಡಿಮೆ ಬೆಲೆಗೆ ತಗೊಂಡಿದ್ದು. ಎರಡು ಹೂವಿಂದ 150 ರೂಪಾಯಿ ಕೊಟ್ಟೆ. ಚಿಕ್ಕಪೇಟೆನಲ್ಲಿ ತಗೊಂಡ್ ಬಂದಿದ್ದು. ಚೆನ್ನಾಗಿದೆ. ಎರಡರಲ್ಲಿ ಯಾವ ಥರ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಹೇಳಿ, ಎರಡರಲ್ಲಿ ಯಾವ ಥರ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಬಟ್ ಈ ವೈಟ್ ಫ್ಲವರ್ ಈಗ ವೇಸ್ಟ್ ಆಗ್ತಾ ಇದೆ, ಎಲ್ಲಿಗೂ ಸೂಟ್ ಆಗ್ತಾ ಇಲ್ಲ ಇದು. ಈ ಥರ ಇದ್ರ ಜೊತೆ ಇಡೋಣ ಅಂತಾನೆ ನಾನು ತರಿಸ್ಬಿಟ್ಟೆ. ನೋಡೋಣ, ಅಲ್ಲಿ ಇಟ್ಟು ನೋಡ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಸೆಟ್ ಆದರೆ ಇಡ್ತೀನಿ, ಇಲ್ಲಾಂದ್ರೆ ವೈಟ್ ಫ್ಲವರ್ ತೆಗೆದ್ಬಿಟ್ಟು ಬರೀ ಈ ರೀತಿ ಸೂರ್ಯಕಾಂತಿ ಹೂವಿನ ಜೊತೆ ನವಿಲ್ಗರಿ ಸೇರಿಸಿ ಇಡೋಣ ಅಂತ ಅನ್ಕೊಂಡಿದ್ದೀನಿ. ಈ ನವಿಲ್ಗರಿನೂ ಕೂಡ ಎದುರುಗಡೆ ಫಾರ್ಮ್ ಹೌಸ್ ಇದೆ, ಅವ್ರು ಕೊಟ್ಟಿದ್ದು. ತೋಟ ಎಲ್ಲ ತುಂಬಾ ಚೆನ್ನಾಗಿದೆ. ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಮತ್ತೆ ಸಂಜೆ ಅಲ್ಲಿ ನವಿಲ್ಗಳು ಬರುತ್ತೆ. ಓಡಾಡುವಾಗ ಗರಿ ಎಲ್ಲ ಬಿಚ್ಕೊಂಡು ಆಟ ಆಡುವಾಗ ಕೆಲವೊಂದು ಗರಿಗಳು ಉದುರಿರುತ್ತೆ, ಅವರು ತೆಗೆದಿಟ್ಟಿದ್ರಂತೆ. ನನಗೆ ಕೊಟ್ಟರು, ತುಂಬಾನೇ ಇಷ್ಟ ಆಯ್ತು. ಫಸ್ಟ್ ನವಿಲ್ಗರಿ ಬಂದ ಮೇಲೆ ಕೃಷ್ಣ ಬಂದಿರೋದು. ಈಗ ಕೃಷ್ಣನ ಅರೇಂಜ್ ಮಾಡ್ತೀನಿ. ಪೂರ್ತಿ ಕಂಪ್ಲೀಟ್ ಆಗಿ ಡೆಕೋರೇಷನ್ ಎಲ್ಲ ಮುಗಿದ್ಮೇಲೆ ನಮ್ಮನೆ ಹೇಗೆ ಕಾಣ್ತಾ ಇದೆ ಅಂತ ಹೇಳಿ. ಇಲ್ಲಿ ನಾವು TV unit ಮಾಡಿಸುವಾಗ್ಲೇನೆ ಪ್ಲಾನ್ ಇತ್ತು, ಇಲ್ಲಿ ಒಂದು ಕೃಷ್ಣನ್ ಇಡಬೇಕು, ಅದಕ್ಕೆ ಈ ಪ್ಲೇಸ್ ಬಿಡಿಸ್ಲೇಬೇಕು ಅಂತ. ಹಾಗಾಗಿ ಈ ಜಾಗನ ಮೊದಲೇನೆ ನಾವು ಪ್ಲಾನ್ ಮಾಡ್ಕೊಂಡು ಜಾಗ ಬಿಟ್ಟಿದ್ದು. ಹೇಗೆ ಕಾಣ್ತಾ ಇದೆ ನೋಡಿ ಕೃಷ್ಣ. ನನಗಂತೂ ತುಂಬಾ ಇಷ್ಟ ಆಯ್ತು. ತುಂಬಾ ದಿನದಿಂದ ಹುಡುಕ್ತಾ ಇದ್ದೆ, ತುಂಬಾ ಹುಡುಕ್ತಾ ಇದ್ದೆ. ಮತ್ತೆ ಇಷ್ಟೇ ಹೈಟ್ ಇರಬೇಕು, ಈ ಥರನೇ ಇರಬೇಕು ಅಂತ. ಬಟ್ ನಾನು ಯಾವ ಥರ ಆಸೆ ಇಷ್ಟಪಡ್ತಾ ಇದ್ದೆ ಅದೇ ಥರ ಕೃಷ್ಣನೇ ಸಿಕ್ಕಿದೆ ನನಗೆ.
ಈ ನವಿಲ್ಗರಿ ಹಾಗೆ ನಿಲ್ಲಲ್ಲ, ನೋಡೋಣ ಒಂದೆರಡು ಇಟ್ಟು ನೋಡ್ತೀನಿ ನಿಲ್ಲತ್ತಾ ಅಂತ. ಏನಾಗುತ್ತೆ ಅಂದರೆ ಫ್ಯಾನ್ ಏನಾದರೂ ಆನ್ ಮಾಡಿದಾಗ ಗರಿಗಳೆಲ್ಲ ಬೀಳತ್ತೆ. ಹಾಗಾಗಿ ಈ ವಾಸಲ್ಲಿ ಇಡ್ತೀನಿ. ಒಂಥರ ಗ್ರಿಪ್ ಇರುತ್ತೆ. ಈ ನವಿಲ್ಗರಿ ಪ್ಲಾನ್ ಅಂತೂ ಫ್ಲಾಪ್ ಆಗೋ ಥರ ಇದೆ, ಯಾಕಂದರೆ ಅದು ಕೂತ್ಕೊಳ್ತಾ ಇದೆ ಸರಿಯಾಗಿ. ಇಷ್ಟೆಲ್ಲ ನವಿಲ್ಗರಿನ ಇಟ್ಟು ನೋಡಿದೆ, ಬಟ್ ಅಷ್ಟೊಂದೇನು ಚೆನ್ನಾಗಿ ಕಾಣಿಸ್ಲಿಲ್ಲ. ಅದಕ್ಕೆ ಒಂದೇ ಒಂದು ನವಿಲ್ಗರಿನ ಇಟ್ಟಿದ್ದೀನಿ. ಅದನ್ನು ಸ್ವಲ್ಪ ಯಾವ ಥರ ಇಡೋದು, ಯಾಕೋ ಈ ನವಿಲ್ಗರಿ ಐಡಿಯಾ ಫ್ಲಾಪ್ ಆಯಿತು, ಇದು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಇದನ್ನೆಲ್ಲ ತೆಗೆದುಬಿಡ್ತಾ ಇದ್ದೀನಿ ಈಗ. ನಾನು ಕೃಷ್ಣ ಜನ್ಮಾಷ್ಟಮಿಗೆ ಆ ಪೂಜೆಗೆಲ್ಲ ಈ ನವಿಲ್ಗರಿ ಇಡ್ತಾ ಇದ್ದೆ. ಈಗ ಇದನ್ನೇ ಇಟ್ಟು ನೋಡೋಣ ಅಂತೇಳಿ ಡಬಲ್ ಸೈಡ್ ಗಮ್ ಇರುತ್ತಲ್ಲ, ಅದನ್ನು ಹಾಕಿ ಈ ಥರ ಅಂಟಿಸಿ ಈ ಮುತ್ತಿನ ಸರ ಕೂಡ ಹೊಸದೇನೆ, ನಾವು ಯಾರು ಯೂಸ್ ಮಾಡಿಲ್ಲ. ಇವತ್ತು ಕೃಷ್ಣನ್ಗೆ ಹಾಕ್ತಾ ಇದ್ದೀನಿ, ಹೇಗೆ ಕಾಣುತ್ತೆ ಅಂತ ನೋಡಬೇಕು, ನೀವು ಕೂಡ ನೋಡ್ಬಿಟ್ಟು ಹೇಳಿ. ನಾನು ರೆಡಿ ಮಾಡಿದ ಫ್ಲವರ್ ವಾಸ್ನ ನೋಡಿ ಇಲ್ಲಿ ಇಟ್ಟಿದ್ದೀನಿ. ಈ ರೀತಿ ಕಾಣಿಸ್ತಾ ಇದೆ. ಸುಮಾರು 1.5 ಅಡಿಯಷ್ಟು ಹೈಟ್ ಬರುತ್ತೆ ಈ ವಾಸ್. ಅದಕ್ಕೆ ಸ್ವಲ್ಪ ದೊಡ್ಡ ದೊಡ್ಡದಾಗಿರೋಂಥ ಹೂಗಳನ್ನೆಲ್ಲ ಇಡ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಥರ್ಡ್ ಫ್ಲೋರ್ನಲ್ಲಿ ಇಟ್ಟಿದ್ದೀನಿ. ಯಾಕೋ ಈ ಜಾಗಕ್ಕೆ ಸೂಟ್ ಆಗ್ತಾಯಿಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ, ಅಷ್ಟೊಂದು ಲುಕ್ಕಾಗಿ ಕಾಣಿಸ್ತಾನೆ ಇಲ್ಲ. ಹಾಗಾಗಿ ಈ ಪ್ಲೇಸ್ ಚೇಂಜ್ ಮಾಡಬೇಕು. ಇಲ್ಲಿ ನಮಗೆ ಮೇಲೆ ಸ್ಕೈಲೈಟ್ ಕೂಡ ಇದೆ, ಹಾಗಾಗಿ ಇಲ್ಲಿ ಯಾವುದಾದ್ರೂ ಪ್ಲ್ಯಾಂಟ್ ಇಡ್ಬೋದು.
ಬಟ್ ಇದು ಈಶಾನ್ಯ ಮೂಲೆ ಆಗಿರೋದ್ರಿಂದ ಭಾರ ಇಡಬಾರ್ದು ಅಂತ ಹೇಳಿ ನಾನಲ್ಲಿ ಯಾವುದೇ ಪ್ಲ್ಯಾಂಟ್ ಕೂಡ ಇಟ್ಟಿಲ್ಲ. ಈ ವಾಸ್ಗಳು ಲೈಟ್ ವೆಯ್ಟ್ ಇರುತ್ತೆ, ಇದನ್ನ ಇಡೋಣ ಅಂದ್ಕೊಂಡೆ, ಆದರೆ ಅದಷ್ಟು ಚೆನ್ನಾಗಿ ಸೂಟ್ ಆಗ್ತಾಯಿಲ್ಲ. ಈ ಪ್ಲೇಸ್ನ ಚೇಂಜ್ ಮಾಡಿ ಈ ಕಡೆ ಇಡ್ತೀನಿ, ನೋಡೋಣ ಇಲ್ಲಿಗೆ ಹೇಗೆ ಕಾಣಿಸುತ್ತೆ ಅಂತ. ಇಲ್ಲಿ ಇಟ್ಮೇಲೆ ಚೆನ್ನಾಗಿ ಕಾಣಿಸ್ತಾ ಇದೆ, ಯಾಕಂದರೆ ಎರಡೂ ವಾಲ್ ಒಂದು ರೀತಿ ಡಬಲ್ ಶೇಡ್ ಇರೋದ್ರಿಂದ ಕಲರ್ ಕಾಂಬಿನೇಷನ್ ಜೊತೆಗೆ ಈ ಫ್ಲವರ್ ಕಲರ್ ಕೂಡ ತುಂಬ ಚೆನ್ನಾಗಿದ್ದು ಕಾಣಿಸ್ತಾ ಇದೆ. ನನಗೇನೋ ಈ ಪ್ಲೇಸಲ್ಲಿ ಓಕೆ ಅಂತ ಅನ್ನಿಸ್ತು, ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಈ ವಾಲಲ್ಲಿ ಯಾವುದಾದ್ರೂ ಫೋಟೋಸ್ ಏನಾದರೂ ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ನನಗೇನು ಆ ಪ್ಲೇಸ್ಗಿಂತ ಇದೇ ಚೆನ್ನಾಗಿ ಕಾಣ್ತಾ ಇದೆ ಅನ್ನಿಸ್ತಾ ಇದೆ. ಸೊ ಫೈನಲಿ ಆರ್ಗನೈಸ್ ಅಂತೂ ಆಯಿತು. ಈಗ ಹೇಗೆ ಕಾಣ್ತಾ ಇದೆ ಅಂತ ನೀವೇ ಹೇಳಬೇಕು. ಪ್ಲೇಸ್ ಏನಾದರೂ ಚೇಂಜ್ ಮಾಡಬೇಕಾ ಅಥವಾ ಈ ಪ್ಲೇಸಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ. ಈ ವೈಟ್ ಫ್ಲವರ್ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಲೈಟ್ ಪಿಂಕ್ ಇಲ್ಲಾಂದರೆ ಯೆಲ್ಲೋ ಕಲರ್ ಫ್ಲವರ್ಸೇ ಅದ್ರ ಜೊತೆಗೆ, ಇಲ್ಲಾಂದರೆ ಗ್ರೀನ್ ಲೀಫ್ ಬರುತ್ತಲ್ಲ ಆ ಥರದ್ದು ಏನಾದರೂ ಇಡೋಣ ಅಂತ ಅನ್ಕೋತಾ ಇದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ. ಫೈನಲಿ ಆರ್ಗನೈಸ್ ಅಂತೂ ಆಯಿತು. ಈಗ ಹೇಗೆ ಕಾಣ್ತಾ ಇದೆ ಅಂತ ನೀವೇ ಹೇಳಬೇಕು. ನಾನು ಇಟ್ಟಿರೋ ಪ್ಲೇಸ್ ಎಲ್ಲ ಕರೆಕ್ಟಾಗಿದೆಯಾ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ನೀವೇ ಹೇಳಿ. ಮತ್ತು ಈ ವಿಡಿಯೋ ಹೇಗಿತ್ತು ಅಂತ ತಪ್ಪದೆ ಕಮೆಂಟ್ ಮಾಡಿ, ಆಯಿತಾ?